ಉಪ್ಪೂರವರು ಕ್ಲಾಸ್ ಬಿಟ್ಟು ಬರ್ತಾ ಇದ್ದರು. ನಾವು ಬದಿ ಸರಿದು ಅವರಿಗೆ ಸ್ಥಳದ ಅವಕಾಶ ಮಾಡಿ ಹೋಗ್ಲಿ ಕೊಡೋಳಲ್ಲಿ ನಿಂತರು ಅವರು. ಅಯ್ಯೋ ಭಟ್ರೆ, ಕ್ಲಾಸಿಗೆ ಯಾಕೆ ಬರಲಿಲ್ಲ ಬರ್ರೆ? ನೀವು ಕ್ಲಾಸಿಗೆ ಬರಬೇಕು ಅಂದರು. ಇಲ್ಲ, ನಮ್ಮ ಹತ್ರ ಸ್ಟೈಪಂಡ್ ಇಲ್ದವ್ರು ತ್ರಾಸ ಆಗ್ತದೆ, ಕೊನೆ ತೊಂದರೆ ಪಡೋದಕ್ಕಿಂತ ಇಲ್ಲೇ ಊರಿಗೆ ಹೋಗೋದು ಅಂತ ತೀರ್ಮಾನ ಮಾಡಿ ಬೆಳಗ್ಗೆ ಹೋಗ್ತೇವೆ. ಹಾಗಲ್ಲ, ನಿಮಗೆ ಅರ್ಹತೆ ಇದೆ ಬನ್ನಿ. ಈ 16 ಮಂದಿ ಎಲ್ಲ ಕ್ಲಾಸಾಗಿ ಇರ್ತಾರೆ ಇವರು, ನಾಳೆಯಿಂದ ಶುರುವಾಗ್ತಾರೆ ಮನೆ ಹೋಗೋಕ್ಕೆ, ಎಲ್ಲ ಹೋಗ್ತಾರೆ, ನಿಮಗೆ ಅವಕಾಶ ಹಾಗೆ ಆಗ್ತೆ. 2-3 ದಿವಸ ನೀವು ಕ್ಲಾಸಿಗೆ ಬನ್ನಿ, ಬಾಕಿ ಕಡೆ ಕಾಂಬೋ ಅಂದರು. ಅಮೃತೇಶ್ವರಿ ದೇವರಿಗೆ ಅಡ್ಡ ಬಿದ್ದಿ ನಮಸ್ಕಾರ ಮಾಡಿ ರಾತ್ರಿ ಸಂಬಂಧಿಕರ ಮನೆಯಲ್ಲಿ ಉಳ್ಕೊಂಡು ಬೆಳಗ್ಗೆ ಕ್ಲಾಸಿಗೆ ಬರೋದಾಯ್ತು. 16 ಮಂದಿ ಇದ್ದೇವೆ ನಾವು ಕ್ಲಾಸಲ್ಲಿ ಅವಾಗ. ಅವತ್ತೇ 3 ಮಂದಿ ಜಾಗ ಔಟು. 3 ಯಾರು ಕ್ಲಾಸ್ ಬಿಟ್ಟಿಗೆ ಹೋಗ್ತೋ ಕೊನೆ ವಿದ್ಯಾರ್ಥಿ ನಾನು. ಹೀಗೆ 4 ದಿವಸದೊಳಗೆ ನಾನು ನಾಲ್ಕನೇ ಆದೆ ಭಾಗವತರ ಪೈಕಿ.
16ರಿಂದ
16ರಿಂದ 4, ನಾನು ನಾಲ್ಕನೇವ. ಆವಾಗ ಕಾಳಿಂಗನವರು ಒಬ್ಬರು, ಸದಾನಂದ ಐತಾಳರು, ಆಮೇಲೆ ಕೆರೆಮನೆಯಿಂದ ಒಬ್ಬರು, ಬಹುತೇಕ ಇನ್ನೊಬ್ಬರು ಯಾರೋ ಇರಬೇಕು, ಹೆಸರು ಸದ್ಯ ನೆನಪಾಗ್ತದೆ. 4 ಮಂದಿ, ನಾನು ನಾಲ್ಕನೇವ. ಕ್ಲಾಸ್ ಆಯಿತು, 15 ದಿವಸ ಆಯಿತು. ಆಮೇಲೆ ಒಂದು ತಿಂಗಳು ಸ್ಟೈಪಂಡಿಗೆ ಬರ್ತಾ ಇದ್ದಂತೆ ನಿಮಗೆ 50 ರೂಪಾಯಿ ಕೊಡುವ ಅಂದರು.
ಹ್ಮ್ ಹ್ಮ್ ಹ್ಮ್
ಹಾಂ, ಅರ್ಧ ಸ್ಟೈಪಂಡ್ ಸಿಕ್ತು ನಮಗೆ. ಆಮೇಲೆ ಬಹುತೇಕ ಇದು ಆತ್ಮಸ್ತುತಿ ಅಲ್ಲ, ಈಗ ಕಾಣೋದು, ಆವಾಗ ಅದು ಎಲ್ಲ ಕಲ್ಪನೆ ಬಂದಿಲ್ಲ. ನಮ್ಮದೊಂದು ಶುದ್ಧವಾದ ನಡಾವಳಿ, ಗುರು ಹಿರಿಯರ ಭಕ್ತಿ ಮತ್ತು ನಮ್ಮ ಕಾರ್ಯಕ್ಷೇತ್ರದ ಹೊರತಾಗಿ ಕೈ ಹಾಕೋದು, ಯಾವುದು ಇಲ್ಲದೆ ಹೋದ ಒಂದು ನಡಾವಳಿ ನನ್ನ ಕಾದಿರ್ಲಿಕ್ಕೆ ಸಾಕು ಅಂತ ಈಗ ಗೊತ್ತಾಗ್ತದೆ. ಆಮೇಲೆ ನಾನು ಮತ್ತೊಂದು ವಿಶೇಷ ಅಂದರೆ, ನನಗೆ ವೇಷ ಮಾಡುವ ಚಟ ಇದ್ದಿದ್ದರಿಂದ ನಾನು ಭಾಗವತಿಯಲ್ಲಿ ಅರ್ಥ ಹೇಳ್ತೇನೆ ಅನ್ನೋ ಕಲ್ಪನೆ ಉಂಟು. ಅಲ್ಲಿ ನಮ್ಮ ಸಂಬಂಧಿಕರು ಇಲ್ಲಿ ಬಂದ ಪ್ರಸಂಗಕ್ಕೆ ಹೋಗಿ ಆಗ್ತಿತ್ತು, ಅವ್ರದ್ದೊಂದು ಪ್ರಸಂಗದ ಕ್ಲಾಸೆಲ್ಲ ಇದ್ದಿತ್ತು ಅಲ್ಲಿ. ನಾನು ಒಂದು 2-3 ದಿವಸ ಸಂಬಂಧಿಕರ ಮೇಲೆ ಉಳಿದಾಗ ಸಾಯಂಕಾಲ ಬೈಠಕ್, ನಾನು ಬೈಠಕ್ಗೆ ಹೋಗುವ ಅರ್ಥಾರಿಯಲ್ಲಿ ಒಂದಾಯಿತು, ಎರಡಾಯಿತು, ಮೂರಾಯಿತು, ನಾಲ್ಕಾಯಿತು. ನನ್ನ ದಿವಸ ಎರಡನೇ ಪ್ರಸಂಗ ಕರೆಯ ಬರುವ ಕರೀತಾರೆ. ಹೋಗೋದು ಬರೋದು, ರಾತ್ರಿ ಮನೆಗೆ ಬಿಡೋದು, ಸಂಬಂಧಿಕರ ಮನೆಗೆ ಹೋಗಿ. ಆಮೇಲೆ ಏನಾಯಿತು ಕೇಳಿದ್ರು, ಒಂದು 4-6 ದಿವಸ ಹೋದ ಮೇಲೆ ಅದು ಬಹುತೇಕ ನಮ್ಮ ಭಾಗವತ ಕಿವಿ ಬಿತ್ತು. ಒಂದು ದಿವ್ಸ ಕ್ಲಾಸ್ ಬಿಟ್ಟ ಮೇಲೆ ಕರೆದ್ರೆ, ಭಟ್ರೆ ಅರ್ಥದಾರಿ ದೊಡ್ಡ ಅಂಬ್ರ ಎಲ್ಲಿ ಹೋದರೂ ನೀವು ನೆಗೆದು ಬಿದ್ದೋಗಿರಿ ಇಲ್ಲಿ ಕೋಟಾದಲ್ಲಿ, ಎಲ್ಲರಿಗೂ ನಿಮ್ಮೇ ಸುದ್ದಿ ಹೇಳ್ತಾರೆ, ರಾಶಿ ಅರ್ಥ ಚಂದ ಹೇಳ್ತಾರೆ. ಆದ್ರೆ ಒಂದು ಕೆಲಸ, ನೀವು ನನಗೆ ಹೇಳದೆ ಹೋಗೋಕ್ಕಿಲ್ಲ. ಯಾಕಂದ್ರೆ ಇಲ್ಲಿ ಕಡೆಗೆ ಕೋಳಿ ಕಟ್ತಾರೆ, ಅವನ ಮೇಲೆ ಇವನ ಮೇಲೆ ಬಿಡ್ತಾರೆ. ಹಾಗಾಗಿ ನೀವು ಇವತ್ತು ಕರಿಯ ಬಂದಾಗ ನೀವು ರಾತ್ರಿ ಬಂದು ಹೋಗಿಲ್ಲ, ಹಗಲತ್ತೆ ಕರಿಯ ಬಂದರೆ ಎಲ್ಲಿ ಹೋಗ್ತಾರೆ ಅಂತೇಳಿ ನನಗೆ ಹೇಳ್ಕ ಹೋಗಕಟ್ಟಿಲ್ಲ ನೀವು. ಇಂಥಲ್ಲಿ ನೀವು ಪ್ರಸಂಗಕ್ಕೆ ಹೋಗಿದ್ದೀರಿ ಅನ್ನೋದು ನಮಗೂ ಖುಷಿಯೇ ಹೇಳಿ ಹೋಯ್ಕು ಅಂದರು. ಅದೊಂದು ಬಾಂಧವ್ಯ ನನಗೆ ಉಪ್ಪರವರಿಗೆ ಪ್ರತ್ಯೇಕ. ಆಮೇಲೆ ಅದೇನೋ ನಾವು ಕಲ್ತಿದ್ದೆಷ್ಟೋ ಮಾಡಿದ್ದೆಷ್ಟೋ ಅಂತ ಕೋಟ ತುಂಬ ನಾವು ಭಟ್ರು ಒಳ್ಳೆಯ ಘಟನೆ ಮೇಲೆ ಅರ್ಥಾರಿಗಳು ಬಂದಿರಿ, ಭಾಗವತಿನೂ ಕಲ್ತಿ ಅಂದ್ಬಿಟ್ಟು ಅರ್ಥ ಲೈಕ್ ಹೇಳ್ತಾರೆ ಅಂತೇಳಿ ಆಯಿತು. ಆಮೇಲೆ ತಿಮ್ಮಪ್ಪ ನಾಯಕರು ನಮ್ಮ ಮೇಲೆ ಕಂಡುಬಿತ್ತು. ಅವರು ಉಪ್ಪೂರವ್ರ ಜೊತೆಲಿ ಅವರಿಗೆಲ್ಲ ದೊಡ್ಡ ದೊಡ್ಡ ಪ್ರಸಂಗ ಕರಿಯ ಬರ್ತಿತ್ತು. ಭಟ್ರೆ ಹೋಪ ಇವತ್ತೆ ನನ್ನ ಸತಿ ಇಲ್ಲಿ ಮರಿ ನಾ ಕರ್ಕೊಂಡು ಹೋದ್ರೆ ಬನ್ನಿಯೇ ದುಡ್ಡು ಅಂತ ಹೇಳ್ತಾ ಹೇಳಿ ತಿಮ್ಮಪ್ಪ ನಾಯಕರು ನನ್ನ ಪ್ರಸಂಗಕ್ಕೆ ಉಪ್ಪೂರವ್ರ ಜೊತೆಯಲ್ಲೇ ಕರ್ಕೊಂಡು ಹೋಗ್ತಿದ್ರು. ಅಲ್ಲೋ ನಾನು ಕೂತ್ಕೊಂಡು ಪ್ರೇಕ್ಷಕಾಗಿ ಪ್ರಸಂಗ ಕೇಳ್ಕೊಂಡು ಕ್ಲಾಸಿಗೆ ಬಂದರೆ ಆಯ್ತು ಬೆಳಗ್ಗೆ. ಹೀಗೆ ಮಾಡಿ ಉಪ್ಪೂರವರು ನನ್ನ ಗುರುಗಳು ಹೇಳೋರು ಎಷ್ಟ, ತಿಮ್ಮಪ್ಪ ನಾಯಕರು ನನ್ನನ್ನು ಅಷ್ಟೇ ಶಿಷ್ಯನಾಗಿ ಸ್ವೀಕರಿಸಿದ್ರು. ನಾನು ಭಗವದ್ಗೀತೆ ಶಿಷ್ಯ, ಆದರೆ ಅವರಿಗೆ ನಾನು ಅರ್ಧಾರಿಕೆ ಇವರೊಬ್ಬರು ವ್ಯಾಸ್ಚಾರ್ಯ ಎಂಬಾಗಿತ್ತು ಅಂತ ಹೇಳಿ ಕಾರಣದಿಂದ ತಿಮ್ಮಪ್ಪ ನಾಯಕರಿಗೂ ನಾನು ಪ್ರೀತಿ ಶಿಷ್ಯ ಆದೆ. ಅದು ನಮಗೆ ಮಾತ್ರ ಗೊತ್ತು. ಆಮೇಲೆ ತಿಮ್ಮಪ್ಪ ನಾಯಕರದ್ದು ನಮ್ಮದು ಎಷ್ಟೊತ್ತಿಗೂ ಕ್ಲಾಸ್ ಬಿಟ್ಟ ಮೇಲೆ ಕತೆ ನಾವಿಬ್ಬರು ಅಂತೂ ಇಂತೂ ಮಾಡಿ ಎರಡನೇ ವರ್ಷದಲ್ಲಿ ನನಗೆ ಬಹುತೇಕ ಎರಡನೇ ತಿಂಗಳಿಂದಲೇ 100 ರೂಪಾಯಿ ಸಿಕ್ಕಿರಬೇಕು. ಆಮೇಲೆ ಎರಡನೇ ವರ್ಷ ಬರುವತ್ತು ನಾನು ಒಂದನೇ ವರ್ಷ ಏನು ಕೇಳಿದೆ ನಂಗೆ ಮೇಳಕ್ಕೆ ಹೋಗಬೇಕು ಆಸಕ್ತಿ. ಬೀಳ್ಕೊಡುವ ಸಮಾರಂಭ ಕ್ಲಾಸಿನ ಪ್ರಥಮ ವರ್ಷದ್ದಾಯ್ತು ಅಂದ್ಕೊಳ್ಳಿ, ಬಹುತೇಕ 74 ಇರಬೇಕು ಅದು. ಆವಾಗ ನಾನು ಮೇಳಕ್ಕೆ ಬರ್ಕಂದೇಳಿ ಇತ್ತೆ ಹೇಳಿ ಉಪ್ಪೂರವ್ರ ಹತ್ರ ಕೇಳೋದು. ಅಯ್ಯೋ ಮೇಳ ಎಲ್ಲ ನಿಮಗೆ ಲಕ್ಷಕ್ಕೆ ಆಗ್ತಿಲ್ಲ, ಅದು ಸಸಾರಲ್ಲ ಅಂದರು. ಆ ವರ್ಷ ಮನೆಗೆ ಬಂದಾಯಿತು. ಮಾರನೇ ವರ್ಷ ಇಲ್ಲಿ ನಮ್ದು ಹೇಗೂ ಈ ಬಯಲಾಟ ಮಾಡೋದು ಆಟ ಎಷ್ಟು ಉಂಟು ನಮಗೆ, ಸಾಮಾನ್ಯ 40-50 ಆಟದವರೆಗೂ ಸಿಕ್ಕಿ ಹೋಗ್ತಿತ್ತು. ಇಲ್ಲಿ ಎಲ್ಲರಿಗೂ ನಾವು ಬೇಕಾವಾಗ. ಅದರಲ್ಲೂ ಮತ್ತು ವಿದೇಶಕ್ಕೆ ಹೋಗಿ ಬಂದಂಗೆ ಆವಾಗ ಈ ಬದಿಯಿಂದ ಯಾರು ಹೋದವರು ಉಡುಪಿ ಕೇಂದ್ರಕ್ಕೆ ಹೋಗಿ ಬಂದಿರೋ ಭಟ್ರೆ ಹೇಳಿ ನಮಗೆ ಸುಮಾರು ಈ ಬದಿ ಎಲ್ಲ ಆಟಕ್ಕೂ ಕರಿಯ. ಹಾಗಾಗಿ ನನಗೆ ತುಂಡೇ ಇತ್ತಿಲ್ಲ, ಮನೆ ಬದಿಯ ಜವಾಬ್ದಾರಿ, ಯಕ್ಷಗಾನ ಮೇಲೆ ಆಸಕ್ತಿಯಿಂದ ಕರೆದ ಮೇಳಕ್ಕೆ ಹೋಗಿ ವೇಷ ಮಾಡೋದು. ಹಾಗೆ ಮಾಡಿ ಮಾರನೇ ವರ್ಷವೂ ಮತ್ತು ಭಾಗವತಿಕೆ ಕೇಂದ್ರಕ್ಕೆ ಯಥಾವತ್ತು ಹೊರಟೆ.
ಎರಡನೇ ವರ್ಷದ ಭಾಗವತಿಕೆ ಬೇಕಾದ್ರೆ ಅಲ್ಲಿ ಭಾಳ ಅನುಭವ ಬೇಕಾದಷ್ಟು ಉಂಟು. ಊಟದ ಬಿಡಾರದ್ದು ಅದು ಇದು ಅನೇಕ ಸಮಸ್ಯೆಗಳು ನಮ್ಮ ನಮ್ಮ ಇದರಲ್ಲಿ, ಅದು ಯಾವುದು ನನಗೆ ಬರಲಿಲ್ಲ. ನಾನು ಅಲ್ಲಿ ಅಡುಗೆ ಕೊಡುವವರಿಗೆ ನಾನೇ ಯಜಮಾನ, ನನ್ನ ನೇತೃತ್ವದಲ್ಲೇ ಅಡುಗೆ ಊಟದ ಒಂದು ವ್ಯವಸ್ಥೆ ನಾನೇ ಮಾಡಿಸ್ಕೊಂಡಿದ್ದೆ. ನಾವು ಈ ಕೆರೆ ಮನೆಯವರೆಲ್ಲ ನಾವು ಒಟ್ಟಿಗೆ ಇದ್ದಿದ್ದರು. ಆವಾಗ ಬಹುತೇಕ ನಮ್ಮ ತಿಳುವಳಿಕೆಯ ಮಟ್ಟಿಗೆ ಸದಾನಂದ ಐತಾಳರು ನಾವು ಮನೆಗೆ ಹೋಗ್ತಿದ್ದರು, ಬಾಕಿಯವ್ರು ಮತ್ತೆ ಎಲ್ಲೆಲ್ಲೋ ಹೋಗ್ತಿದ್ರು. ನಾವು ನಿಟ್ಟೂರು ಜನಾರ್ದನ, ಮತ್ತು ಇಲ್ಲಿಂದ ಕೆರೆಮನೆ ಗಣಪತಿ, ಶಂಕರ ಭಾಗವತ ನಮ್ಮ ಮೇಲಾಪುರ, ಇದೇ ನಮ್ಮದೊಂದು ಐದಾರು ಜನರದ್ದು ನಾವೇ ಅಡುಗೆ ಮಾಡ್ಕೊಂಡು ಅದೇ ದೇವಸ್ಥಾನದಲ್ಲಿ ಊಟ ಮಾಡೋದು. ಆ ಅಡುಗೆ ಮೇಳದ ನೇತೃತ್ವ ನಂದೆಯ, ಅದಷ್ಟೊಂದು ವ್ಯವಸ್ಥೆ ಮಾಡಿಸ್ತೇವೆ ನಾನೇ ಆಗಿದ್ದೆ. ನಡೀತಾ ಬಂತು. ಎರಡನೇ ವರ್ಷ ಕ್ಲಾಸ್ ಮುಗಿಯುವಾಗ ಭಾಗವತರು, ಭಟ್ರೆ ಈ ಸತಿ ನೀವು ಬರುವುದಿಲ್ಲ ಅಂದ್ಬಿಡೋದಿಲ್ಲ, ನಿಮ್ಮ ಮೇಳಕ್ಕೆ ಹಾಯ್ಕೊಂಡು ಕಂಡೇಳೆ ಮಾಡಿ ಆಯಿ ಹೋಯ್ತು ಅಂದರು. ನನಗೆ
ಸಂತೋಷ,
ಏನು ಹೇಳಬೇಕು ಏನು ಬಿಡಬೇಕು ಅನ್ನೋದೇ ಇಲ್ಲ. ಭಾಳ ಸಂತೋಷ ಆಯಿತು, ಭಾಗ್ಯದ ಬಾಗಿಲು ತೆಗೆದು ಹೋಯ್ತು ಅಂತ ಹೇಳ್ಕೊಂಡು. ಆಮೇಲೆ ಮೇಳಕ್ಕೆ, ಅಮೃತೇಶ್ವರಿ ಮೇಳಕ್ಕೆ ಹೋಗಿ ಆಯಿತು. ಮೇಳದ ಅನುಭವ ತೀರಾ ದೊಡ್ಡದು. ಗುರುಗಳು ಒಬ್ಬರವರು ನನ್ನನ್ನು ಪ್ರತ್ಯೇಕವಾಗಿ ನೋಡ್ತಿದ್ದು ನನಗೆ ಅನಿಸೋದು ಈಗ, ಆವಾಗೆಲ್ಲರಂತೆ ಬೈದಂಗೆ ಕಾಣ್ತಿತ್ತು. ಅವು ಒಂದು ದಿವಸ ಹಗಲತ್ತು ಹೇಳಿದ್ರು ಅವರು, ಭಟ್ರೆ ರಾತ್ರಿ ಮನ್ಕಂಡ ಕಾಲ ಕಳೆಯೋದಕ್ಕಿಂತ ಬೆಳವರಿಗೆ ನೀವು ವೇಷ ಇರಲಿ ಇರದೇ ಹೋಗಲಿ ನಿದ್ದೆಗೆಟ್ರೆ ನಿಮ್ಮ ಜೀವಮಾನದಲ್ಲಿ ಎಲ್ಲೂ ಸಿಗದೋದು ಯಕ್ಷಗಾನಕ್ಕೆ ಸಂಬಂಧಪಟ್ಟು ಸಿಕ್ಕೇ ಸಿಗ್ತದೆ, ಇದನ್ನು ನೀವು ವ್ರತಾಳ್ ಮಾಡಬೇಕು ಅಂದರು. ಅದನ್ನು ಬಹುತೇಕ ನಾನು ಈಗ ವೇಷ ಬಿಡುವಲ್ಲಿವರೆಗೂ ವೇಷ ಮುಗಿದ್ರು ಮನುವುದನ್ನು ಆಣೆ ಮಾಡಿ ಬಿಟ್ಬಿಟ್ಟಿದ್ದಾರೆ.
ಮಲಗೋದಿಲ್ಲ,
ಮಲಗುವುದೇ ಇಲ್ಲ. ಎಷ್ಟೇ ಆಯಾಸ ಆಗಿರಲಿ, ವೇಷ ಇದ್ದಷ್ಟು ಹೊತ್ತಲ್ಲ ವೇಷ ಬಹುತೇಕ ಈ ಪ್ರಸಂಗಕ್ಕೆ ಹೋದರೂ ಮಲಗುವುದಿಲ್ಲ. ನನ್ನ ಇದು ಮುಗಿದ್ರು ಅದಷ್ಟು ವಾತಾವರಣ ಇರುವುದರೊಳಗೆ ನಾನು ಅದರೊಳಗೆ ಇರ್ತೇನೆ. ಇದು ಉಪ್ಪೂರವ್ರು ನನ್ನ ತಲೆ ಮೇಲೆ ಕೈ ಇಟ್ಟು ನಂಗೆ ಕೊಟ್ಟು ಜಾಗ್ರತೆ, ಅದು ನನಗೆ ಲಾಭವಾಗಿದೆ. ಅದೇ ದೊಡ್ಡ ಸಂಪತ್ತುಗಳು ತಿಳ್ಕೊಂಡಿದೆ. ಆಮೇಲೆ ಮೇಳಕ್ಕೆ ಹೋಗಿ ಆಯಿತು, ಮೇಳದ ಅನುಭವ ಆಯಿತು. ಆಮೇಲೆ ಅವರು ಮಾರನೇ ವರ್ಷ ಮೇಳಕ್ಕೆ ಹೋಗಲಿಲ್ಲ, ಆಗಲಿಲ್ಲ, ಮನೆ ಬದಿ ತೊಂದರೆ ಬಂತು, ಮನೆ ಬದಿ ಉಳಿದೆ, ಇಲ್ಲಿ ಬಯಲಾಟ ಕುಣಿದೆ. ಆಮೇಲೆ ಸಾಲಿಗ್ರಾಮಕ್ಕೆ ಹೋದೆ, ಅಲ್ಲೂ 6 ತಿಂಗಳು ಪೂರೈಸ್ಲಿಕ್ಕಾಗಲಿಲ್ಲ, ಮನೆ ಬದಿ ತೊಂದರೆ. ಆಮೇಲೆ 3 ತಿಂಗಳಿಗೇನೋ ಮನೆಗೆ ಬಂದಿದ್ದೇನೆ. ಆಮೇಲೆ ಮತ್ತೊಂದು ವರ್ಷ ಏನು ಮಾಡಲಿ, ಮೇಳಕ್ಕೆ ಸವಾರಿ ಮೇಳಕ್ಕೆ ಹೋಗಿ ಬಾಂಡ್ ಮಾಡ್ಕೊಂಡು ತ್ರಾಸಿ ಬೀಳೋದಕ್ಕಿಂತ ಬಯಲಾಟದ ಮೇಳಕ್ಕೆ ಹೋಗುವಾಗ ಕರೆಯೇ ಬಂತು, ಮಂದರ್ತಿಗೆ ಹೋದೆ. ಅಲ್ಲೂ 6 ತಿಂಗಳು ಪೂರೈಸ್ಲಿಕ್ಕಾಗಲಿಲ್ಲ. ನನ್ನ ದೋಷ ಯಾವುದೂ ಇಲ್ಲ, ಮನೆ ಬದಿಗೆ ಬಂದೆ. ಆದರೆ ಯಕ್ಷಗಾನದ ಆಟಗಳು ನಂಗೆ ಕೊರತೆ ಆಗಲಿಲ್ಲ. ಮನೆಗೆ ಬಂದರೂ ಬೇಕು. ಆಮೇಲೆ 3-4 ವರ್ಷಕ್ಕೆ 3 ತಿಂಗಳ 2 ತಿಂಗಳ ಮೇಳ ಮಾಡಿ ಮನೆಗೆ ಬರೋದು. ಆ ನಂತರದಲ್ಲಿ ಗುಂಡುಬಾಳಿ ಹೋದ್ಮೇಲೆ ನನಗೆ ಇಸ್ವಿ ನೆನಪಿಲ್ಲ.
ಆಮೇಲೆ ಗುಂಡುಬಾಳೆ ಕರಿಯ ಬಂತು. ಅಲ್ಲಿ 3 ವರ್ಷ ಹತ್ತತ್ತು ಮೇನ್ ವೇಷಧಾರಿ, ಅದರ ಅನುಮಾನವೇ ಇಲ್ಲ.
6 ತಿಂಗಳು.
6 ತಿಂಗಳು 6 ತಿಂಗಳು ನನ್ನ ಅನುಕೂಲಕ್ಕಾಗಿ ನಾವು ಗುಂಡುಬಾಳಿ ಸೇರಿದೆ. ಯಾಕಂದರೆ ಮನೆಗೂ ಇದಕ್ಕೂ ಊರು ತಿರುಗುವುದಿಲ್ಲ, ನೇರವಾಗಿ ಮನೆ ಸಂಪರ್ಕ. 15 ದಿವಸಕ್ಕೊಂದ್ಸತಿ ಮನೆಗೆ ಬರ್ತಿದ್ದೆ. ಮೇಳ ಸೇರುವಾಗೂ ಹಾಗೆ ಮಧ್ಯದಲ್ಲಿ 5 ರೂಪಾಯಿಗೆ ಹೇಳುವುದಿಲ್ಲ ಆಗಿತ್ತು ನಾನು. ಮನೆಗೆ ಹೋಗುವ ಮುಂಜಾನೆ ದಿವಸ ಯಜಮಾನಿಗೆ ಹೇಳೋದು, ನಾನು ದುಡಿದ ಪಗಾರ ನಾವು ಕೊಡಬೇಕು, ಮನೆಗೆ ಹೋಗುವಾಗ. ಒಂದು ರಜೆ ಮೇಳ, ನಾನೇ ಪ್ರಧಾನ ಕಲಾವಿದ ಅಲ್ಲಿ ಗುಂಡುಬಾಳೆ ಮೆಟ್ಟಿದಲ್ವ. ಅಲ್ಲಿ 3 ವರ್ಷ. ಆಮೇಲೆ ಮತ್ತೆ 2 ವರ್ಷ ಮನೆ ಬದಿ ಬಂದೆ. ಆವಾಗ ಮತ್ತೆ ಅಲ್ಲಿ ಇಲ್ಲಿ ಬಯಲಾಟ. ಆಮೇಲೆ ಮತ್ತೆ 4 ವರ್ಷ ಗುಂಡುಬಾಳೆಗೆ ಹೋದೆ. ಇದಿಷ್ಟು ಮೇಳದ ವ್ಯವಹಾರ. ಆಮೇಲೆ ಇಲ್ಲಿ ಪ್ರತಿಯೊಂದು ಯಾವ ಮೇಳದಲ್ಲಿದ್ದರೂ ಸಾಮಾನ್ಯ ನಾನು ಇಲ್ಲಿ ಬೇಕು. ಇಲ್ಲಿ ಸುಮಾರು ಮೇಳ ಹಾಕಿ ಆವಾಗ ಬೇಡ್ಕಣಿ ಮೇಳ, ಮತ್ತು ಮೇಳದ ನೆನಪು ಕಾಣುವುದಿಲ್ಲ. ಆಮೇಲೆ ಸಂಯೋಜನೆ, ಆಗಾಗ ಒಂದು ಸಂಯೋಜನೆ ಮಾಡೋದು, ಎಲ್ಲ ಕಲಾವಿದರು ಸೇರಿಸೋದು, ಹೋಗೋದು.
ಅತಿಥಿ ಕಲಾವಿದರು
ಮಧ್ಯಂತರದಲ್ಲಿ ನಾನು ಒಂದು ವರ್ಷ ಕೊಳಗಿ ಬೀಸಿ ಮೇಳ ನಾನೇ ಮಾಡಿದ್ದೆ. ಅಮೃತೇಶ್ವರಿ ಮೇಳ ಬಿಟ್ಟು ಬಂದ ಕೂಡಲೇ ಯಾರು ಸಿಗೋಲ್ಲ. ಒಂದಷ್ಟು ವೇಷ ಮಾಡಿ ಆಯಿತು ಮಾಡಿ ಆಯಿತು, ನಾವೇ ಒಂದಷ್ಟು ಸಂಯೋಜನೆ ಮಾಡಿ ಆಟ ಮಾಡುವ ಕಾರಣದಿಂದ. ಆವಾಗ ಆಟ ಮಾಡಿಕೊಂಡಿದ್ದಿದ್ರೆ ಒಂದು ಮೇಳಕ್ಕೆ ಒಂದು ಬ್ಯಾಕ್ಗ್ರೌಂಡಿಗೆ ಒಂದು ಬೇಕಲ್ಲ, ಹಿಂಬದಿ ಬರದೆ ಒಂದು ಬರೆದು ಹಾಳ್ಗಾರ ಕಡೆಗೆ ಮೂಲಿ ಹಾಕೋದಕ್ಕಿಂತ ಒಂದು ಹೆಸರು ಬೆಳೆಸಿ ಕೊಳಗಿ ಬೀಸಿ ಮಾರುತಿ ಮೇಳವೇ ಇತ್ತು. ಅದರಲ್ಲಿ ಕೊಡಗಿ ಬಾರಿ ಶಿವರಾಮರು ನನಗೂ ಬಾಂಧವ್ಯ ಇತ್ತು. ಆವಾಗ ಅಲ್ಲಿ ಹೋಗಿ ಕೇಳಿದವರಿಗೆ ನೀವು ಕಮಿಟಿಯಲ್ಲಿ ಕೇಳಿ ಅಂದರು. ಕೇಳಿದೆ, ಅಯ್ಯೋ ನೀವು ಕೇಳಿದರೆ ಪರದೆ ತಗೊಂಡೋಗ್ರ, ನಿಮ್ಮಲ್ಲೇ ಇಟ್ಕೊಳ್ಳಿ ಆಟ ಪುಣ್ಯಲ್ಲಿ ಬರೀ ಅಂದ್ಬಿಟ್ರು. ಅವಾಗ ಹಾಗೆ ಮಾಡಲಿಲ್ಲ, ಏನೋ ಒಂದು 8 ಆಟ 10 ಆಟ ಇಷ್ಟೇ ಮಾಡಿದ್ದು ಮುಗಿತು ಅಂದ್ಕೊಳ್ಳಿ. ಕೊಳಗಿ ಬೀಸಿ ತಗೊಂಡೋಗಿ ಏನೋ ಒಂದು ಕಿರುಗಾಣಿಕೆ ಕೊಟ್ಟು ಪರದೆ ಕೊಟ್ಟು ಬಿಡೋದು. ಮಾರನೇ ವರ್ಷ ಸಂಯೋಜನೆಯಾಗಿ ಮಾಡ್ಬೋದು ಉತ್ಸಾಹ ಕಂಡ ಪರದೆ ಹಾಗೇ ಇರ್ತಿತ್ತು. ಮತ್ತು ಹೋಗೋದು ತರೋದು ಒಂದು 15-20 ಆಟ 2 ವರ್ಷ ಅದನ್ನು ಮಾಡಿಸಿದ್ದಾನೆ ಹನುಮಂತ, ಮಾಡಿ ಆಗಿದೆ, ಸಕ್ಸಸ್ಸೇ ಆಗಿದೆ, ಈಗುಂಟು. ಇನ್ನು ಆ ಕಾಲದಲ್ಲಿ ಕಲಾವಿದರು ಯಾರ್ಯಾರು ಅಂತ ಕೇಳಿದರೆ, ನಿಮಗೆ ಪ್ರಶ್ನೆ ಬೇಕು ಉತ್ತರ ಬೇಕು ಅಂತಾದರೆ, ಅಲ್ಲಿ ಆವಾಗ ನಾವು ಗುಂಡುಬಾಳೆ ಮೇಳದಲ್ಲಿದ್ದ ನಾನು ವೇಷಧಾರಿ ಭಾಗವತಿಯಲ್ಲ, ಎಲ್ಲವೂ ಬೇಗ ಬಂದ ನಮ್ಮ ಆತ್ಮೀಯತೆ ಮೇಲಿಂದ ಒಂದು ಕತೆ ಆಡಿಸ್ತಿದ್ದೆ. ಆ ಕಲಾವಿದರಿಗೂ ತೊಂದರೆ ಆಗ್ತಿತ್ತು. ಯಾಕಂದರೆ ನನಗೆ
ಗ್ರಿಪ್ ಇಲ್ಲ.
ತಾಳ ಹಿಡ್ಕೊಂಡಾಗಲೇ ವೇಷದ ಉಮೇದಿ ಬರ್ತಾ ಹೋಗ್ತಿತ್ತು. ಹಾಗಾಗಿ ಮಧ್ಯದಲ್ಲಿ ನಾನು ತಾಳ ಬಿಟ್ಕೊಂಡ್ರು ಭಾಗವತ ಕರ್ಕೊಂಡು ಹೋದ್ದು ಉಂಟು. ಹಾಗಾಗಿ ಮಾಡಿದ್ದುಂಟು. ಸ್ತ್ರೀವೇಷ ಬಹುಶಃ ಕುಣಿಸ್ತಿದ್ದೆ. ಕಡೆಗೆ ಮತ್ತೊಂದು ವರ್ಷ ಹೋದ ಒಂದು ಕತೆ ಆಡಿಸೋ ಜವಾಬ್ದಾರಿನೇ ಹೊತ್ಕೊಂಡಿದ್ದೆ. 2 ಪಗಾರ ಕೊಟ್ಟಿದ್ದರು. ಸ್ವಲ್ಪ ಕಲಾವಿದರಿಗೆ ತೊಂದರೆ ಆದರೂ ನಾನು ಅಭ್ಯಾಸ ಮಾಡ್ತಾ ಮಾಡ್ತಾ ಆಡಿಸ್ತಿದ್ದೆ. ಅದೇ ಮಡಿಕೆ ಮೇಲಿಂದ ಇಲ್ಲಿ ನಾವು ಘಟ್ಟದ ಮೇಲೆ ಆಟ ಮಾಡುವಾಗ ಅದೇ ಕಲಾವಿದರು ಗಿರ್ಗಟ್ಟೆ ಶಂಕರ ಭಾಗವತರು ಬರ್ತಿದ್ದರು. ನಾವು ಶಂಕರ ಭಾಗವತರು ಯಲ್ಲಾಪುರ ಅವರು ಮೇಳಕ್ಕೆ ಹೋಗಲಿಲ್ಲ, ಅವಾಗೆಲ್ಲ ಸಾಲಿಗ್ರಾಮ ಮೇಳಕ್ಕೆ ಈ ಬದಿಗೆ ಇರ್ತಿದ್ದರು. ಅವ್ರನ್ನ ಕರ್ಕೊಂಡು ಚೆಂಡೆ ಮೃದಂಗಕ್ಕೆ ಬರ್ತಿದ್ದರು.
ಆಮೇಲೆ ಬೋಸುತ್ತು ಗಣೇಶ್ ಭಟ್ರು, ಗುಬ್ಬಿಗೆದ್ದೆ ಎಂ.ಎನ್. ಹೆಗಡರು, ಎಲ್ಲ ಅನೇಕ ಭಾಗವತರು. ಅದೇನು ಒಬ್ಬರೇ ಇಬ್ಬರೇ ಅನ್ನೋದಲ್ಲ, ಉತ್ಸಾಹಿಗಳೆಲ್ಲ ಒಂದು ದಿವಸ ಆರಾದರೂ ಆಯಿತು, ಒಂದು ದಿವಸ ಒಬ್ಬರೇ ಆದರೂ ಆಯಿತು. ಹೀಗೆಲ್ಲ ಮಾಡ್ಕೊಂಡು ಒಂದು ರೀತಿ ಸಂಯೋಜನೆ ಒಂದಷ್ಟು ಆಟ ಮಾಡಿ ಆಯಿತು. ಅಲ್ಲಿ ಒಂದು ಹಂತ. ಆಮೇಲೆ ಬೇರೆ ಪ್ರತಿಗಿಲ್ಲ ಅನೇಕ ಗೌರ್ಮೆಂಟ್ ಕಾರ್ಯಕ್ರಮ ಕೊಟ್ಟಾಗಿದೆ. ಶಿರ್ಸಿಲೊಂದು ಎ.ವಿ. ನಾಯ್ಕ ಅಂತಿದ್ದ, ಅವ ಬಯಲಾಟ ಮಾಡ್ತಿದ್ದ. ಆವಾಗ ಅವು ನಾ ಬೇಕೇ ಬೇಕು. ಆವಾಗ ಅಲ್ಲಿ ಹಿಮಾಲಯ ತುದಿವರೆಗೂ ಹೋಗಿ ಬಂದಾಗಿದೆ. ಆಮೇಲೆ ಎ.ವಿ. ನಾಯ್ಕನ ಬಯಲಾಟ ಸೆಟ್ಟಲ್ಲೇ ತಮಿಳುನಾಡು, ಬಹುತೇಕ ಸಾಂಸ್ಕೃತಿಕ ಯಕ್ಷಗಾನ ಕಲಾ ವೇದಿಕೆ ಇರಬೇಕು ಅದು, ಅದರೆಲ್ಲ ಮಾಡಿ ಆಗಿದೆ. ಆಮೇಲೆ ಮತ್ತೊಂದು ಯಾವುದೋ ನೆನಪಾಯಿತು, ಮರ್ತೋಯ್ತು. ಇರಲಿ, ನೆನಪಾದಾಗ ಒಂದು ಬಳಸ ಇಡೀ ತಳ ಅದು ಇದೆ, ಅಲ್ಲಲ್ಲಿ ಇದ್ರ ಮಾಡೋದು. ಹಾಂ, ಹೊಸತೋಟ ಭಾಗವತರು ಬರೆದ ನಿಸರ್ಗ ಸಂಧಾನ ಗೌರ್ಮೆಂಟ್ ಕಾರ್ಯಕ್ರಮ, ಅದು ಒಂದು ವಿಚಿತ್ರ ಕಥೆಯೇ. ಅಲ್ಲಿ ಐನ್ ಮೈಲ್ ಪರಮ ಭಾಗವತರಿಂದನೇ ಸೆಲೆಕ್ಟ್ ಆಗಿ, ಆಗ ಭಾಗವತರು ಪರ್ಫೆಕ್ಟ್ ಕ್ಲಾಸ್ ಮಾಡ್ತಿದ್ದರು. ನಾವು ಮೇಳದಲ್ಲಿ ತಿರುಗಿ ಹೋಗಿದೆ. ಭಾಗವತರು ಒಂದೊಂದು ಬದಿ ಕ್ಲಾಸ್ ಮಾಡಿದ್ರು, ಅವ್ರದ್ದೇ ನೇತೃತ್ವ. 3 ತಿಂಗಳ 4 ತಿಂಗಳ ಅವರು ಅಲ್ಲಿಗೆ ಸುಮಾರು ಅಲ್ಲಲ್ಲಲ್ಲಿ ಮೇಳ ಮಾಡ್ತಾಯಿದ್ರು. ನಾವು ಕಂಡ ನಮಸ್ಕಾರ ಏನೋ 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 ಇಷ್ಟೇ ಹಾಂ ಇಷ್ಟೇ ಮಾಡ್ಕೊಂಡು ಇದ್ದಾಗಿತ್ತು. ಒಡನಾಟ ಸಲಿಗಿತ್ತೇ ಬಿಟ್ಟರೆ ಬಂಧುತ್ವ ಸಂಪರ್ಕ ಕಡ್ದು ಹೋಗಿದೆ ನಮಗೆ ಭಾಗವತರಿಗೆಲ್ಲ, ಹೊಸತೋಟ ಭಾಗವತರಿಗೆ. ಆಮೇಲೆ ಒಂದು ದಿವಸ ನಾನು ಮೇಳಕ್ಕೆ ಹೋಗದೆ ಮಲ್ಲಿದ್ದಾಗ ನಮ್ಮ ಮನೆಗೊಬ್ಬರು ಬಾಳೆಯದ್ದಿ ಕೃಷ್ಣ ಭಾಗವತರು ಬಂದರು ಮಧ್ಯಾಹ್ನ. ಬಂದು ಕೊಟ್ಟು ಹೊಸತೋಟ ಭಾಗವತರು ಹೇಳಿದ್ರು, ಇವತ್ತು ನೀನು ಎಲ್ಲೋ ಚಿತ್ರದುರ್ಗದ ಹತ್ತಿರ ಎಲ್ಲೋ ಅಲ್ಲಿ ನೀ ಬಪ್ಪದೆ ಹೇಳ, ನಿಸರ್ಗ ಸಂಧಾನ ಇದ್ದು ಪರಮ ಮೇಳಕ್ಕೆ ನಡೆದ ಭಾಗವತರು ನಿನ್ನ ಕರ್ಕೊಪ್ಪ ಹೇಳಿದ್ರು. ಹ್ಯಾಂಗೆ ಬರೋವ್ರ ಎಂಥದೇನೋ ಅದು, ನೀನು ಅಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಕೂತ್ಕೊತ ನೀ ನಿನ್ನ ವೇಸ್ತಿ ಪೆಟ್ಟಿಗೆ ಹಾಕ್ಕೊಂಡು ಇಂಥ ಗಾಡಿಗೆ ಹತ್ತಿರೋ ಹತ್ತು ಪೇಟೆಯಲ್ಲಿ. ಆಯಿತು, ಹತ್ತಿ ಆಯಿತು. ಹೋಗಿ ಅಳ್ದಾಗ ಕಲಾವಿದರನ್ನೆಲ್ಲ ಕರ್ಕೊಂಡು ಹೋದರು. ಅಲ್ಲಿ ವಿಶೇಷ ಅಂದರೆ ಮತ್ತೇನಿಲ್ಲ, ಅಷ್ಟು ಟ್ರಯಲ್ ಇದ್ದು ಹುಡುಗರು. 5 ಮೈಲ್ ಪರಮ ಮಾಡೋ ಮುಖ್ಯ ಪಾತ್ರ ನನ್ನ ಪಾಲು. ಹೇಗೋ ದಕ್ಷ ಆಯಿತು, ಅವರಿಗೂ ತೊಂದರೆ ಆಗಲಿಲ್ಲ, ನಾ ತೊಂದರೆ ಪಟ್ಕೊಳ್ಳೋದೇ ಇಲ್ಲ ಅವ್ರ ಜೊತೆಯಲ್ಲಿ. ಅದು ದೈವಾನುಗ್ರಹ. ನಾನು ಎಚ್ಚರಿಕೆಯಿಂದ ಹಾಕಿದ್ದೆ, ಅವ್ರಿಗೆ ತೊಂದರೆ ಆಗಲಿಲ್ಲ ಅವ್ರದ್ದೇ ವಿಷಯ. ಆಮೇಲೆ ಒಂದು ವರ್ಷ ನಾನು ಪ್ರಯೋಜನನ ಪಾತ್ರವನ್ನೇ ಮಾಡಿದೆ. ಅಲ್ಲೂ ಹಿಂಗೆ ಒಂದು ಆತ್ಮೀಯವಾಗಿ ಹೇಳಿದ್ರೆ ಈಗ ನೆನಪಾಗೋ ಕಷ್ಟ. ಸಾಗರದಲ್ಲಿ ಒಂದು ಆಟ, ನಮ್ಮ ನಳಿನಿ ರಮೇಶರು ಬಂದಿದ್ದರು ಆಟಕ್ಕೆ. ಭಗವತ್ರೆ, ನಿಸರ್ಗ ಸಂಧಾನ ಇಷ್ಟು ನೋಡಿದ್ದಲ್ರ, ಪ್ರಯೋಜನ ಬಂದ ಮೇಲೆ ಒಂದು ನಮೂನಿ ಯಕ್ಷಗಾನ ಕಂಡಂಗೆ ಆಯ್ತು ನೋಡಿ ಅಂದರು. ಭಾಗವತರು ಮಾತಾಡಿದ್ದರು. ಆಮೇಲೆ ಮತ್ತೊಂದು ಸರ್ತಿ ಹೇಳಿದ್ರು, ಆಸರು ಕುಡಿಬೇಕಾದ್ರು ವಿಮರ್ಶೆ ಲೆಕ್ಕದಲ್ಲಿ ಹೌದಾ, ಪ್ರಯೋಜನ ಬಂದ ಮೇಲೆ ಒಂದು ನಮೂನಿ ಯಕ್ಷಗಾನ ಆವರಣ ಬರ್ತದೆ ನೋಡು ಅಂದರು. ಭಾಗವತರಿಗೆ ಶೋಕ ಆಯ್ತು, ಅದು ಗೊತ್ತಾಯ್ತು. ಅದು ಅದಕ್ಕಾಗಿಯೇ ತಗೊಂಡಿದ್ದು ಪ್ರಯೋಜನ ಹಳೆಯ ಹೆಂಗೆ ಪ್ರಯೋಜನ ಆಯ್ತು ಅದು ಮೇಳಕ್ಕೆ ಅಂದರು. ನನಗೆ ಆವತ್ತಷ್ಟು ತಲೆ ಹೋಗಿಲ್ಲ ಅದು. ಆಮೇಲೆ ಐನ್ ಮೈಲ್ ಪರಮ ಬಂದ ಮಾರನೇ ವರ್ಷ. ನಂದು ಪ್ರಯೋಜನ ಪಾತ್ರಕ್ಕೆ ಪರಮ ಬಂದ. ಅದೇನೇನೋ ತೊಂದರೆಯಾಗಿ ನನ್ನನ್ನು ಬಿಡಲು ತೊಂದರೆ ಆಯ್ತಾ ಅಥವಾ ಅವಶ್ಯಕತೆ ಅವ್ರಿಗೆ ಕಾಣ್ತೇ ಏನೋ, ಪರ್ವತನ ಮಾಡಿ ಆಯಿತು. ನನ್ನ ಪಾಲಿ ಪರ್ವತ. ಇದೇ ನಳಿನಿ ರಮೇಶ್ರೇ ಆಟ ನೋಡ್ಕೊಂಡು ಪರ್ವತ ಬಂದ ಮೇಲೆ ಒಂದು ನಮ್ಮನೆ ಯಕ್ಷಗಾನ ಕಂಡಂಗೆ ಕಾಣ್ಕೊಂಡು ಭಾಗವತರೆ ಅಂದರು. ಅವತ್ತು ನನಗೆ ಎಚ್ಚರ ಆಯ್ತು, ಬಹುತೇಕ ನಾವು ಬಂದ ಮೇಲೆ ಯಕ್ಷಗಾನ ಬರ್ತೋಳಿ. ಇದು ಸತ್ಯ ಮಾತು. ಆತ್ಮ ನನ್ನ ಬಗ್ಗೆ ನನಗೊಂದು ತೃಪ್ತಿ. ನಾ ಕೊಟ್ಟರೆ ಬಹುತೇಕ ಅದೃಷ್ಟ ಮಧ್ಯದವರು ಯಕ್ಷಗಾನವನ್ನೇ ಕೊಡ್ತಿದ್ದೆ, ನಿಸರ್ಗ ಸಂಧಾನ ಆಧಾರ. ಹಾಗೆ ಭಾಗವತರದ್ದೇ ಅರ್ಥ. ಮತ್ತೆ ಅದು ನನ್ನ ಶೈಲಿ, ಆ ನಾಟಕ ಶೈಲಿ ಕೊಡ್ತಿದ್ದಿಲ್ಲ ನಾನು, ವಿಷಯ ಅವ್ರದ್ದು. ನಾನು ಯಕ್ಷಗಾನ
ಅದ್ರದ್ದು ಒಂದು ಡೈಲಾಗ್ ಅನ್ನು ಹೇಳ್ಬೋದಾ ನೆನಪಿಗೆ ಏನಾದ್ರು?
ಅದು ಮಾತ್ರ ಕಷ್ಟ. ಅದು ಮರ್ತು ಹೋದವರು ಯಾವುದು ಕಾಣ್ತಾರೆ ನಮ್ಮನೆ 20 ವರ್ಷದಿಂದ. ಅದು ಸಾಮಾನ್ಯ ಸ್ಕ್ರಿಪ್ಟ್ ತೆಕ್ಕೊಂಡು ಮಾತಾಡಿದ್ದೇ ಬಿಟ್ಟರೆ ಅದಕ್ಕೆ ನೆನಪಿಗೆ ಕಾಣ್ತದೆ. ಒಟ್ಟು ಒಂದು ಯಕ್ಷಗಾನ ಶೈಲಿಯಲ್ಲೇ ಬರ್ತಿತ್ತು. ಹಾಂ, ಅದೇ ಕಾರಣ, ಮತ್ತು ಬೇರೆ ಯಾವುದೂ ಅಲ್ಲ. ಆ ನಿಲ್ವೆ ಯಾವುದು ಟ್ರೈಯಲ್ಲಿ ಒಳಪಟ್ಟು ಸಿಕ್ಕೇನು ಬೀಳೋ ಕೆಲಸ ಇಲ್ಲ. ನಮ್ಮ ಪಾತ್ರ ಫ್ರೀ ಇರ್ತಿತ್ತು. ರಂಗಸ್ಥಳದ ತುಂಬ ಇದು ಒಂದು ನಮ್ಮನೆ ಫ್ರೀ ವೇಷ ಕಂಡಂಗೆ ಕಾಣ್ತಿರಬೇಕು ವಿಮರ್ಶಕರಿಗೆ ಅಂತ ಅನಿಸು.